ನಮಸ್ಕಾರ. ಕನ್ನಡ ಚಿತ್ರಗೀತೆಗಳ ಪರಂಪರೆಯಲ್ಲಿ ತಾಯಿಯ ಮಹತ್ವವನ್ನು ಕುರಿತ ಹಾಡುಗಳು, ಅದರದ್ದೇ ಒಂದು ದೊಡ್ಡ ಸಂಪುಟ ಇದೆ. ಇಲ್ಲಿ ತನಕ ಅನೇಕರು ಅನೇಕ ರೀತಿಯಲ್ಲಿ ಚಿತ್ರಗೀತೆಗಳನ್ನು ಬರೆದಿದ್ದಾರೆ ತಾಯಿಯ ಮಹತ್ವ ಕುರಿತು. ಅದರಲ್ಲಿ ಒಂದು ದೊಡ್ಡ ಗ್ಯಾಪ್ ನಂತರ ಬಂದದ್ದೇ Brahma Vishnu Shiva ಎದೆ ಹಾಲು ಕುಡಿದರು. ಅದಾದ ಮೇಲೆ ಮತ್ತೆ ಇನ್ನೊಂದು ಟೇಕ್ ಆಫ್ ಅನ್ಬೋದು. ಅಲ್ಲಿಂದ ಇನ್ನೊಂದಷ್ಟು ತಾಯಿಯ ಹಾಡುಗಳನ್ನು ನಾವು ಕೇಳ್ತಾ ಬಂದ್ವಿ. ನಾನು ಈ ಎರಡು ದಶಕಗಳಲ್ಲಿ ಅನೇಕ ಗೀತೆಗಳನ್ನು ತಾಯಿಯ ಬಗ್ಗೆ ಬರೆದಿದ್ದೀನಿ. ಅದರಲ್ಲಿ ಇತ್ತೀಚೆಗೆ ಈಗಷ್ಟೇ ಬಿಡುಗಡೆಯಾಗಿ ತುಂಬ ಕೆಲವು ಹಾಡುಗಳು ಹೇಗೆ ಒಂದು ರೀತಿ ಮ್ಯಾಗ್ನೆಟ್ ರೀತಿ ಸೆಳೆಯುತ್ತೋ ಗೊತ್ತಿಲ್ಲ. ವಿಶೇಷವಾಗಿ Amma nanni janma ಅದೆಲ್ಲ ಆದಮೇಲೆ ಈಗ ಒಂದು ಹಾಡು, ರಾಯಲ್ ಸಿನಿಮಾದ ನನ್ನ ಹಾಡು, nooru koti devaru ಬಂದರೂ ಕೂಡ ನಿನಗೆ ಸಮ ಇಲ್ಲ ಅಮ್ಮ ಅಂತ ಹೇಳಿ ಶುರುವಾಗುವಂಥ ಹಾಡು. ಧರಣಿ ಎಂದೇ ಬರೆದರು ಕವಿತೆ ಬರೆಯೋರು, ದೇವರೆಂದೇ ನುಡಿದರು ಚರಿತೆ ಬರೆಯೋರು ಅಂತ ಒಂದಷ್ಟು ಒಳ್ಳೆಯ ಹಾ ಸಾಲುಗಳಿರುವಂಥ ಹಾಡು ತಾಯಿಯ ಬಗ್ಗೆ. ದಿನಕರ್ ನಿರ್ದೇಶನ ಮತ್ತು ನಮ್ಮ ಜಯಣ್ಣ ಅವರ ನಿರ್ಮಾಣ, ಜಯಣ್ಣ ಭೋಗೇಂದ್ರ ಅವ್ರ ನಿರ್ಮಾಣ. ಚರಣ್ ರಾಜ್ ನಮ್ಮ ಟಗರು ಬಂತು ಟಗರು ನಂತರ ನನ್ನ ಮತ್ತು ಚರಣ್ ರಾಜ್ ಕಾಂಬಿನೇಷನಲ್ಲಿ ಇನ್ನೊಂದು ಹಿಟ್ ಸಾಂಗ್ ಅಂತಲೇ ಹೇಳ್ಬೋದು ಇದನ್ನು. ಚರಣ್ ರಾಜ್ ಕಂಪೋಸಿಷನ್ ಹೇಗೆ ಯೂತ್ಫುಲ್ಲಾಗಿ ಜೊತೆ ಜೊತೆಗೆ ಈ ಥರದ ಎಮೋಷ್ನಲ್ ಹಾಡನ್ನು ಮಾಡಬಲ್ಲ ಅನ್ನುವಂಥದ್ದನ್ನು ಪ್ರೂವ್ ಮಾಡಿರುವಂಥ ಹಾಡು. ಹಾಡು ತುಂಬ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಭಾಳ ವೇಗವಾಗಿ ಹಬ್ಬತಾ ಇದೆ, ಒಳ್ಳೆಯ ವ್ಯೂಸ್ನ ಪಡ್ಕೋತಾ ಇದೆ ಅನ್ನೋದು ಕೇಳಿ ನೋಡಿ ಭಾಳ ಖುಷಿ ಆಗ್ತಾ ಇದೆ. ಮತ್ತೊಮ್ಮೆ ಈ ಹಾಡನ್ನು ನೀವು ಕೇಳಿ, ರಾಯಲ್ ಸಿನಿಮಾಗೆ ಒಳ್ಳೆಯದಾಗಲಿ. ಇಡೀ ಚಿತ್ರತಂಡ, ನಮ್ಮ ದಿನಕರ ನಿರ್ದೇಶನ, ಇಡೀ ಚಿತ್ರತಂಡ ತುಂಬ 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 ಶ್ರಮಪಟ್ಟು ಮಾಡಿರುವಂಥ ಸಿನಿಮಾ. ಈ ಸಿನಿಮಾಗೆ ಒಳ್ಳೆಯದಾಗಲಿ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ಈ ಹಾಡನ್ನು ನೀವು ಕೇಳಿ, ರಾಯಲ್ ಸಿನಿಮಾಗೆ ಒಳ್ಳೆಯದಾಗಲಿ. ಇಡೀ ಚಿತ್ರತಂಡ, ನಮ್ಮ ದಿನಕರ ನಿರ್ದೇಶನ, ಇಡೀ ಚಿತ್ರತಂಡ ತುಂಬ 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 ಶ್ರಮಪಟ್ಟು ಮಾಡಿರುವಂಥ ಸಿನಿಮಾ. ಈ ಸಿನಿಮಾಗೆ ಒಳ್ಳೆಯದಾಗಲಿ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.